Hello friends, welcome back to my channel. ಇವತ್ತು ನೋಡ್ಬೋದು ವೆದರ್ ಹೇಗಿದೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ತಣ್ಣಗಿದೆ. ಇವತ್ತೊಂದು 8 ಡಿಗ್ರಿ ಇದೆ. ಈಗ ಸ್ವಲ್ಪ ಮೊನ್ನೆ ಮಾರ್ಕೆಟಿಗೆ ಹೋಗಿದ್ನಲ್ಲ, ಅಲ್ಲೇ ಹೋಗ್ತಾ ಇದ್ದೀನಿ. ಸ್ವಲ್ಪ ಸಾಮಾನು ತೊಗೊಳೋದಿತ್ತು. ಬನ್ನಿ, ಏನೇನು ತೊಗೊತೀನಿ ಅಂತ ನಿಮಗೂ ತೋರಿಸ್ತೀನಿ. ಬನ್ನಿ ಹೋಗೋಣ. ಮಾರ್ಕೆಟಿಗೆ ಫಸ್ಟ್ ಬಂದ ತಕ್ಷಣ ಎಗ್ಸ್ ಮತ್ತು ಒಂದು ಸ್ವಲ್ಪ ಚಿಕನ್ ತೊಗೊಂಡ್ವಿ. 30 ಎಗ್ಸ್ ಇತ್ತು, ಒಂದು ಟ್ರೇ ತೊಗೊಂಡ್ರು ಅವರು. ಹಾಗೆ ನಾವು ಮುಂದೆ ಬಂದಾಗ ಇಲ್ಲಿ ಆನಿಯನ್ ಸ್ಪ್ರಿಂಗ್ ಹಾಗೆ ಕೆಂಪು ಸೊಪ್ಪು ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿ ಇತ್ತು ನೋಡಲಿಕ್ಕೆ. ಅದರ ಪ್ರೈಸ್ ಕೇಳಿ ತುಂಬ ಶಾಕ್ ಆಯಿತು. ನಿಮಗೆ ಮುಂದೆ ಹೇಳ್ತೀನಿ ಎಷ್ಟು ನಾನು ಅದಕ್ಕೆಲ್ಲ ಕೊಟ್ಟೆ ಅಂತ ಹೇಳಿಬಿಟ್ಟು. ಹಾಗೆ ಸೊಪ್ಪು ತಗೊಂಡ್ವಿ 2 ಕಟ್ಟು. ಆಮೇಲೆ ಮುಂದೆ ಬರ್ತಾ ಇರಬೇಕಾದ್ರೆ ಇಲ್ಲಿ ನೋಡಿ ಮೂಲಂಗಿ ಎಷ್ಟು ದೊಡ್ಡದಿದೆ. ಹಾಗೆ ಕ್ಯಾಬೇಜು 350 ರೂಪಾಯಿ ಕ್ಯಾಬೇಜಿಗೆ ಒಂದು ಪೀಸಿಗೆ. ಇಲ್ಲಿ ನೀವು ನೋಡ್ಬೋದು ಲೆಮನ್, ನನ್ನ ಹಸ್ಬೆಂಡ್ ತೋರಿಸ್ತಾ ಇದ್ದಾರೆ, ಅವ್ರ ಕೈ ಅಳತೆಗೆ ಇದೆ ಅದು. ಒಂದು ಲೆಮನಿಗೆ 30 ರೂಪಾಯಿ ಕೊಡ್ಬೋದು ಅನಿಸ್ತು. ಇಲ್ಲಿ ಇದು ಅಮಟೆಕಾಯಿ, ಅಮಟೆಕಾಯಿಗೆ 600 ರೂಪಾಯಿ ಕೆಜಿ. ಹಾಗೆ ಒಂದು ಪೀಸು ಬ್ರಿಂಜಾಲಿಗೆ 100 ರುಪೀಸ್ ಆಗುತ್ತೆ. ಹಾಗೆ ಮುಂದೆ ನಾವು ನೋಡ್ಬೋದು ಬೇರೆ ಬೇರೆ ಥರ ತರಕಾರಿ ಇದ್ದಾವೆ. ಇದು ಚಕ್ಕೋತ ಹಣ್ಣು. ಹಾಗೆ ಮುಂದೆ ಬಂದು ಆನಿಯನ್ಸ್ ಖಾಲಿಯಾಗಿತ್ತು, ಆನಿಯನ್ಸ್ ತಗೊತಾ ಇದ್ವಿ. ಇದು ಇಂಡಿಯನ್ ಆನಿಯನ್ಸ್ ಒಂದು ಬ್ಯಾಗ್ ತಗೊಂಡ್ರು ನನ್ನ ಹಸ್ಬೆಂಡ್. ಹಾಗೆ ನನಗೆ ತೋರಿಸ್ತಾ ಇದ್ದಾರೆ. ಇಲ್ಲಿ ಎಲ್ಲ ರೀತಿಯಾದಂಥ ಮೀನು, ಸಣ್ಣ ಮೀನಿಂದ ಹಿಡಿದು ದೊಡ್ಡ ಮೀನುವರೆಗೂ ಅವೈಲೇಬಲ್ ಇತ್ತು. ಎಲ್ಲವೂ ಕೂಡ ಕ್ಲೀನಾಗಿ ನೀಟಾಗಿ ಕ್ಲೀನ್ ಮಾಡಿ ಪ್ಯಾಕ್ ಮಾಡಿದ್ದಾಗಿತ್ತು. ನೀವು ನೋಡ್ಬೋದು ಸಿಲ್ವರ್ ಪಾಂಪ್ರೆಟ್, ಹಾಗೆ ಎಲ್ಲ ಥರದ ಮೀನುಗಳು ಇಲ್ಲಿ ಇದ್ವು. ಇದು ಅಂತೂ ತುಂಬ ದೊಡ್ಡ ದೊಡ್ಡ ಮೀನು, ಒಂದೊಂದು ಮೀನುಗಳು 3-4 ಕೆಜಿ ಇದ್ವು. ಇಲ್ಲಿ ನೀವು ನೋಡ್ಬೋದು ಹೋಲ್ ಚಿಕನ್ ಇಟ್ಟಿದ್ರು, 2 for 8.49 ಅಂತ ಹಾಕಿದ್ರು. ಇದು 950 ರೂಪಾಯಿ ಅಷ್ಟ ಆಗುತ್ತೆ. ಮುಂದೆ ಬಂದೆ ಡ್ರೈ ಫಿಶ್ ಇಟ್ಟಿದ್ರು, ಒಂದು ಪ್ಯಾಕಿಗೆ 600-700 ರೂಪಾಯಿ ಅಂತ ಇತ್ತು, ತಗೊಂಡ್ಲಿಕ್ಕೆ ಹೋಗಿಲ್ಲ ನಾನು. ಇದು ನೋಡಿ ಸುಪಾರಿ ಅಂತ ಹೇಳಿ ಅಡಿಕೆಗೆ 500 ರೂಪಾಯಿ ಕೆಜಿ. ಹಾಗೆ ಪೊಟ್ಯಾಟೋಸು 2 ಥರ ಇದ್ವು, ನಾನಿಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಆದರೆ ಪೊಟ್ಯಾಟೋಸು ಯಾರು ನಮ್ಮನೇಲಿ ಲೈಕ್ ಮಾಡೋದಿಲ್ಲ, ನಾನು ತಗೊಂಡ್ಲಿಕ್ಕೆ ಹೋಗಿಲ್ಲ ಅದು. ಹಾಗೆ ಮುಂದೆ ಬರ್ತಾ ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಕಲರ್ ಚೆನ್ನಾಗಿದೆ. ಇಲ್ಲಿ ಕ್ಯಾಪ್ಸಿಕಮ್ ನೋಡ್ಬೋದು, ನನಗೆ ಕ್ಯಾಪ್ಸಿಕಮ್ ಬೇಕಾಗಿತ್ತು. 3 ಕಲರಲ್ಲಿ ಕ್ಯಾಪ್ಸಿಕಮ್ ಇತ್ತು. ಎಷ್ಟು ಫ್ರೆಶ್ ಇತ್ತು ಅಂತ ಹೇಳಿದ್ರೆ ಖುಷಿ ಆಯಿತು ನೋಡಲಿಕ್ಕೆ. ನಾನು ಒಂದೆರಡು ಕಲರ್ ಕ್ಯಾಪ್ಸಿಕಮನ್ನು ತಗೊಂಡೆ, ತೋರಿಸ್ತೀನಿ ಯಾವ ಕಲರ್ ತಗೊಂಡೆ ಅಂತ ಹೇಳಿಬಿಟ್ಟು. ಆಮೇಲೆ ಕೆಳಗೆ ಪಂಪ್ಕಿನ್ನು ಎಲ್ಲವನ್ನ ಇಟ್ಟಿದ್ರು. ನೋಡಿ ಇಲ್ಲಿ ಟೊಮೆಟೊಸಿಗೆ 300 ರೂಪಾಯಿ ಕೆಜಿ ಅಂದರು. ನಾನು ಬೇಡ ಅಂತ ಹೇಳಿ ಬಿಟ್ಟು ಬಂದೆ, ಆಲ್ರೆಡಿ ಇತ್ತು ನಮ್ಮಲ್ಲಿ. ಹಾಗೆ ನೀವು ನೋಡ್ಬೋದು ಎಲ್ಲ ಥರದ ವೆರೈಟಿ ಆಫ್ ಫ್ರೂಟ್ಸ್ ಇಲ್ಲಿ ಇಟ್ಟಿದ್ದಾರೆ, ಆದರೆ ತುಂಬ ಕಾಸ್ಟ್ಲಿ ಎಲ್ಲವೂ ಕೂಡ. ಇದು ಏನು ಗೊತ್ತಾ, ಕಬ್ಬನ್ನು ಚಂದ ಮಾಡಿ ಸೈಡಿಂದೆಲ್ಲ ಸ್ಕಿನ್ ಎಲ್ಲ ತೆಗೆದು ಚೆನ್ನಾಗಿ ರೆಡಿ ಮಾಡಿ ಪ್ಯಾಕ್ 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 ಮಾಡಿ ಇಟ್ಟಿದ್ದಾರೆ.
ನನಗೆ ಅಷ್ಟು ಇಷ್ಟ ಆಗೋದಿಲ್ಲ, ನಾನು ತೊಗೊಂಡ್ಲಿಕ್ಕೆ ಹೋಗಿಲ್ಲ. ಹಾಗೆ ಅಲ್ಲಿ ಸೈಡಿಗೆಲ್ಲ ನೀವು ನೋಡ್ಬೋದು ಸೀಬೆಹಣ್ಣೆಲ್ಲ ಇಟ್ಟಿದ್ರು. ನಾನು ಮತ್ತೆ ನನ್ನ ಹಸ್ಬೆಂಡಿಗೆ ತೋರಿಸ್ತಾ ಇದ್ದೆ, ಅಡಿಕೆಗೆ 500 ರೂಪಾಯಿ ಕೆಜಿ ಅಂತ ಹೇಳಿ ತೋರಿಸ್ತಾ ಇದ್ದೆ. ನೋಡಿ, ನಾನು ಒಂದು ಆರೆಂಜ್ ಮತ್ತು ಗ್ರೀನ್ ಕಲರ್ ಕ್ಯಾಪ್ಸಿಕಮ್ ತೊಗೊಂಡ್ವಿ. ಮುಂದೆ ಬಂದ್ವಿ, ಲಿಚ್ಚಿ ಬಾಕ್ಸಸ್ ಇಟ್ಟಿದ್ರು. ಎಷ್ಟು ಅಂತ ನೋಡಿದ್ರೆ ಒಂದು ಬಾಕ್ಸಿಗೆ 2100 ರೂಪಾಯಿ ಇತ್ತು ಇಂಡಿಯನ್ ಕರೆನ್ಸಿಯಲ್ಲಿ. ಮುಂದೆ ನಿಮಗೆ ಹಲಸಿನಕಾಯಿ ಬೀಜ ಕಾಣಿಸ್ತಾ ಇದೆ. ಇದಕ್ಕೆ 1050 ರೂಪಾಯಿ ಆಗುತ್ತೆ. ನಾವೆಲ್ಲ ತೆಗೆದು ಮನೆ ಹತ್ರ ಎಲ್ಲ ಎಸ್ದು ಬಿಡ್ತೀವಿ. ನೋಡಿ ಎಷ್ಟು ರೇಟ್ ಇದೆ. ಹಾಗೆ ಕೋರಿಯಾಂಡರು 2 for 150 ಅಂತ ಇತ್ತು. ಅಂತ ಹೇಳಿದ್ರೆ 180 ರುಪೀಸ್ ಆಗುತ್ತೆ ಎರಡು ಇದಕ್ಕೆ. ನಾವು ಒಂದು ತೊಗೊಂಡ್ವಿ. ಹಾಗೆ ಇಲ್ಲಿ ಬೆಳ್ಳುಳ್ಳಿ ತೊಗೊಂಡ್ರು, ಇದಕ್ಕೆ 300 ಕೊಟ್ಟು. ಮುಂದೆ ಮೀನೆಲ್ಲ ತಂದಿಟ್ಟಿದ್ರು. ಹಾಗೆ ಇಲ್ಲೆಲ್ಲ ನೋಡಿ ಎಲ್ಲ ರೆಡಿ ಇದೆ, ಏನೇನು ಫ್ರೈ ಮಾಡಿ ತಿನ್ನೋದಷ್ಟೇ ಅದು. ಹಾಗೆ ಮುಂದೆ ಬಂದೆ, ಇಲ್ಲಿ ಕೇಕ್ಸ್ ಅಂತೂ ನೋಡ್ಲಿಕ್ಕೆ ಕಣ್ ಸಾಕಾಗ್ತಿದ್ದಿಲ್ಲ, ಅಷ್ಟು ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಚಾಕ್ಲೇಟ್ಸ್ ತಿನ್ನಬೇಕು ಅಂತ ಅನಿಸ್ತು. ಚಾಕ್ಲೇಟ್ ಶಾಪಿಗೆ ಬಂದ್ವಿ. ಅಲ್ಲೊಂದು ಶ್ರೀಲಂಕನ್ ಚಾಕ್ಲೇಟ್ ಶಾಪ್ ಇತ್ತು. ಹಸ್ಬೆಂಡ್ ಅಲ್ಲಿ ಕರ್ಕೊಂಬಂದ್ರು. ನನ್ನ ತಂಗಿಂದಿರಿದ್ದಾರಿಬ್ರು, ರೆನ್ಸಿ ಮತ್ತು ಪ್ರಾಂಜಲಿ ಅಂತ. ಅವ್ರಿಗೆ ಚಾಕ್ಲೇಟ್ಸಲ್ಲಿ ವೆರೈಟೀಸ್ ತಿನ್ನೋದಂದ್ರೆ ತುಂಬ ಇಷ್ಟ. ನನಗೆ ಫಸ್ಟ್ ಚಾಕ್ಲೇಟ್ ನೋಡಿದ ತಕ್ಷಣ ಅವ್ರ ನೆನ್ಪು ಬಂತು. ನೆಕ್ಸ್ಟ್ ತೊಗೊಂಡು ಹೋಗಬೇಕಾದ್ರೆ ತುಂಬ ಖುಷಿ ಆಯಿತು ಅದು ನೋಡ್ಬಿಟ್ಟು. ಹಾಗೆ ಸುಮಾರು ಚಾಕ್ಲೇಟ್ಸನ್ನು ಹಸ್ಬೆಂಡ್ ತೊಗೊಂಡ್ರು. ಹಾಗೆ ನೋಡಿ ನೀವು ನೋಡ್ಬೋದು ಯಾವ್ಯಾವ ಚಾಕ್ಲೇಟ್ಸ್ ತೊಗೊಂಡೆ ಅಂತ. ನನಗೆ ಫಸ್ಟ್ ನೆನ್ಪು ಬಂದಿದ್ದು ನನ್ನ ತಂಗಿಂದಿರು ಇಬ್ಬರು ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ. ಯಾವ್ದು ತೊಗೊಬೇಕು ಅಂತ ತುಂಬ ಕನ್ಫ್ಯೂಷನ್ ಆಯಿತು. ಹಾಗೆ ನನ್ನ ಹಸ್ಬೆಂಡಿಗೆ ಇದೆ ಯಾವುದಾದ್ರೂ ತೊಗೊಳ್ಳಿ, ಯಾಕಂತ ಹೇಳಿದ್ರೆ ತುಂಬ ಚಳಿ ಇತ್ತು ಹೊರಗಡೆ, ನನಗೆ ಮನೆಗೆ ಹೋದರೆ ಸಾಕಾಗಿತ್ತು. ಹೀಗೆ ಮುಂದೆ ಹೋಗ್ತಾ ಇದ್ವಿ. ಕಾರ್ ಎಷ್ಟು ಸ್ಪೀಡಾಗಿ ಹೋಗ್ತಾ ಇತ್ತು ಅಂತ ಹೇಳಿದ್ರೆ, ಹೀಗೆ ನಾವು ನಡ್ಕೊಂಡು ಮುಂದೆ ಬಂದ್ವಿ. ಇದು ಮನೆಯಿಂದ ಒಂದು 5 ನಿಮಿಷದ್ದು ದಾರಿ, ಅದಕ್ಕೆ ನಾವು ಕಾರೇನು ತೊಗೊಂಡು ಹೋಗಲ್ಲ, ಇಲ್ಲಿ ಹೋಗ್ಬೇಕಾದ್ರೆ ನಡ್ಕೊಂಡೇ ಹೋಗ್ತೀವಿ. ಸ್ವಲ್ಪ ದೂರ ಏನಾದರೂ ತರೋದಿದ್ರೆ ಮಾತ್ರ ಕಾರಲ್ಲಿ ಹೋಗ್ತೀವಿ. ಹೀಗೆ ನೋಡಿ ಈಗ ಮನೆಯಲ್ಲಿ ಏನೇನು ತಗೊಂಡೆ, ಅದ್ರ ಪ್ರೈಸ್ ಎಲ್ಲ ಹೇಗಿತ್ತು ಅನ್ನೋದನ್ನು ನಿಮಗೆ ಕರೆಕ್ಟಾಗಿ ತಿಳಿಸ್ತೀನಿ. ಇಲ್ಲಿ ನೀವು ನೋಡ್ಬೋದು, ಈಗ ನಾನು ಮನೆಗೆ ಬಂದಿದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ. 30 ಪ್ಯಾಕ್ ಮೀಡಿಯಮ್ ಅಂತ ಇದೆ. ಮೀಡಿಯಮ್ ಬ್ರೌನ್ ಎಗ್ಸ್ 30 ಇರುತ್ತೆ. ಇದಕ್ಕೆ 5 ಪೌಂಡ್ ಕೊಟ್ವಿ. 5 ಪೌಂಡ್ ಅಂತ ಹೇಳಿದ್ರೆ 530 ರುಪೀಸ್ ಆಗುತ್ತೆ ಇಂಡಿಯನ್ ಕರೆನ್ಸಿಯಲ್ಲಿ. ಹಾಗೆ ಚಾಕ್ಲೇಟ್ಸ್ ತೊಗೊಂಡ್ನಲ್ಲ, ನಿಮ್ಗೆ ಹೇಳಿದ್ನಲ್ಲ ನಾನು ಚಾಕ್ಲೇಟ್ಸ್ ತೊಗೊಂಡು ತೋರಿಸಿದ್ದೆ. ಇಲ್ಲಿ ಒಂದೊಂದು ಚಾಕ್ಲೇಟಿಗೂ ಒಂದೊಂದು ರೇಟ್ ಇತ್ತು. ನಾನು ತೋರಿಸ್ತಾ ಇದ್ದೀನಲ್ಲ, ಕಿಟ್ಕ್ಯಾಟ್ ಎರಡು, ಅದು 65 ರೂಪಾಯಿ, 69 ರೂಪಾಯಿ. ಹಾಗೆ ಡೈರಿ ಮಿಲ್ಕಿಗೆಲ್ಲ ನಾನು 150 ರುಪೀಸ್, 1.25 ಪೌಂಡ್ ಅಂತ ಹೇಳಿದ್ರೆ 150 ರುಪೀಸ್ ಆಗುತ್ತೆ. ಇಷ್ಟು ತಗೊಂಡೆ. ಟೇಸ್ಟ್ ಕೂಡ ಮಾಡಿ ನೋಡಿದೆ, ತುಂಬ ಚೆನ್ನಾಗಿತ್ತು.
ಹಾಗೆ ಕೊತ್ತಂಬರಿ ಕಟ್ಟು ಒಂದನ್ನು ಮಾತ್ರ ತಗೊಂಡೆ ನಾನು. 89 90 ರುಪೀಸ್ ಕೊಟ್ಟೆ ಇದಕ್ಕೆ. ಫ್ರೆಶ್ ಇತ್ತು, ಆದರೆ ನನಗೆ ತುಂಬ ಕಾಸ್ಟ್ಲಿ ಅಂತ ಅನಿಸ್ತಾ ಇತ್ತು. ಯಾಕಂದರೆ ನಾನು ಫಸ್ಟ್ ಟೈಮ್ ಇದನ್ನೆಲ್ಲ ಪರ್ಚೇಸ್ ಮಾಡ್ತಿರೋದ್ರಿಂದ ನನಗೆ ತುಂಬ ಕಾಸ್ಟ್ಲಿ ಅನಿಸ್ತು. ಹಾಗೆ ನಿಮಗೆ ತೋರಿಸಿದ್ನಲ್ಲ ನಾನು ಎರಡು ಕೆಂಪು ಸೊಪ್ಪನ್ನು ತಗೊಂಡೆ ಎರಡು ಕಟ್ಟು ಅಂತ. ನೋಡಿ, ಎರಡು ಕಟ್ಟಿಗೆ 2 ಪೌಂಡನ್ನು ಕೊಟ್ಟೆ. 2 ಪೌಂಡ್ ಅಂತ ಹೇಳಿದ್ರೆ 212 ರೂಪಾಯಿ. ಇದಂತೂ ತುಂಬ ಬೇಜಾರಾಯಿತು ಕೊಡಬೇಕಾದ್ರೆ. ಇಲ್ಲಿ ನಾವು ಅಂಗಡಿಗಳಲ್ಲಿ ತಗೊಂಡ್ರೆ ಇಂಡಿಯಾದಲ್ಲಿ 5 20 ರೂಪಾಯಿಗೆ 5-6 ಕಟ್ಟು ಕೊಡ್ತಾರೆ. ಏನು ಮಾಡ್ಲಿಕ್ಕಾಗೋದಿಲ್ಲ, ಇಲ್ಲಿಂದ ಇದಕ್ಕೆ ನಾವು ಅಡ್ಜಸ್ಟ್ ಆಗಲೇಬೇಕಾಗುತ್ತೆ. ಹಾಗೆ ಬೆಳ್ಳುಳ್ಳಿ ಒಂದು ಪ್ಯಾಕ್ ತಗೊಂಡೆ. ಬೆಳ್ಳುಳ್ಳಿ ಒಂದು ಪ್ಯಾಕಿಗೆ 3 ಪೌಂಡ್ ಅಂತ ಹೇಳಿದ್ರೆ 318 ರುಪೀಸ್ ಕೊಟ್ಟೆ. ಓಕೆ ಅನಿಸ್ತು, ಯಾಕಂತ ಹೇಳಿದ್ರೆ ತುಂಬ ದಪ್ಪ ದಪ್ಪ ಬೆಳ್ಳುಳ್ಳಿ, ನಮಗೆ ಅದು ಸುಲಿಲಿಕ್ಕೂ ಕೂಡ ಈಸಿ ಇದೆ. ಮತ್ತು ಒಂದು ಎರಡೆರಡನ್ನ ಯೂಸ್ ಮಾಡಿದ್ರು ಸಾಕು ಅಂತ ಅನ್ಸುತ್ತೆ ಎಲ್ಲದಕ್ಕೂ. ಮತ್ತು ತುಂಬ ಕಾಲ ನಮಗೆ ಅದು ಬಾಳಿಕೆನೂ ಬರುತ್ತೆ, ತುಂಬ ಇದೆ ಅಲ್ಲ ಅದಕ್ಕೆ. ತುಂಬ ಖುಷಿ ಅನಿಸ್ತು ಎಲ್ಲ ಶಾಪಿಂಗ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗಿತ್ತು ರೇಟ್ ಎಲ್ಲ ಅಂತ. ಇದೇ ಇವತ್ತಿನ vlog. ಮತ್ತೊಂದು ಹೊಸ ಟಾಪಿಕ್ ಜೊತೆ ನಿಮಗೆ ಸಿಗ್ತೀನಿ. Till then stay safe and take care. Bye. Thank you. Keep supporting my channel. Please like, share and subscribe.